ಚುಕ್ಕಿ ಗುರುತಿನ ಪ್ರಶ್ನೆ ಸಂಖ್ಯೆ ಸಾವಿರದ ಐನೂರ ಒಂಬತ್ತನ್ನು ಮಾನ್ಯ ಅರಣ್ಯ ಮತ್ತು ಜೀವಶಾಸ್ತ್ರ ಮತ್ತು ಪರಿಸರ ಸಚಿವರನ್ನ ಕೇಳಲು ಬಯಸ್ತೀನಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ನಮ್ಮ ಸಚಿವರ ಮೇಲೆ ಭಾಳ ಗೌರವವನ್ನು ಇಟ್ಕೊಂಡಿದ್ದೀವಿ. ಆದರೆ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು ಈ ರೀತಿ ಉತ್ತರವನ್ನು ಕೊಡ್ತಾರೆ ಅಂತಲೂ ಕೂಡ ನಾನು ತಿಳ್ಕೊಂಡಿರಲಿಲ್ಲ. ಯಾಕಂದರೆ ನಾವು ಭಾಳಷ್ಟು ಮಾನ್ಯ ಮಾನವನ ಜೀವ ಆದಂಥ ಸಂದರ್ಭದಲ್ಲಿ ಪ್ರಾಣಿಗಳ ಮೇಲೆ ಏನು ನಮ್ಮ ತಾಲೂಕಿನಲ್ಲಿ ಸುಮಾರು ಹತ್ತು ಪ್ರಕರಣಗಳು ದಾಖಲೆ ಆಗಿದೆ. ಆ ದಾಖಲೆ ಸಂದರ್ಭದಲ್ಲಿ ನಾನು ಪ್ರತಿ ಸಂದರ್ಭದಲ್ಲೂ ಕೂಡ ಅರಣ್ಯ ಇಲಾಖೆಯವ್ರ ಜೊತೆ ಹೋಗಿ ಏನು ನಮ್ಮ ಮಾನವರು ಮತ್ತು ಅರಣ್ಯ ಅಧಿಕಾರಿಗಳ ಜೊತೆ ಸಂಘರ್ಷಣೆ ಆಗ್ತಿತ್ತು, ಅದನ್ನು ಕೈ ಬಿಡಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಆರು ತಿಂಗಳಲ್ಲಿ ಎಂಟು ಪ್ರಕರಣಗಳು ದಾಖಲೆ ಆಗಿದೆ. ಆನೆಗಳ ಅವಳಿ ಇರ್ಬೋದು, ಹುಲಿಗಳ ಅವಳಿ ಇರ್ಬೋದು. ಆದ್ದರಿಂದ ನಾನು ಕೇಳಿರ್ತಕ್ಕಂಥ ಪ್ರಶ್ನೆ ಇವತ್ತು ನಾನು ಏನು ಕೇಳಿದ್ದೀನಿ, ಮೈಸೂರು ಜಿಲ್ಲೆ ಹೆಗ್ಗಡದೇವನಕೋಟೆ ತಾಲೂಕಿನಲ್ಲಿ ಸರಗೂರು ತಾಲೂಕಿನಲ್ಲಿ ವ್ಯಾಪ್ತಿ ಬರ್ತಕ್ಕಂಥ ಅಧಿಸೂಚಿತ ರಿಸರ್ವ್ ಫಾರೆಸ್ಟು ಮೀಸಲಾತಿ ಅರಣ್ಯ ಪ್ರದೇಶದಲ್ಲಿ ಯಾವ ಸರ್ವೆ ನಂಬರ್ ಬರ್ತದೆ ಅಂತ ಕೇಳಿದಿರಿ. ಇದರಲ್ಲಿ ರಿಸರ್ವ್ ಫಾರೆಸ್ಟು ಕೂಡ ಅವರೇ ಉತ್ತರವನ್ನು ಕೊಟ್ಟಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ. ಇಷ್ಟು ಗ್ರಾಮಗಳು ಕೂಡ ಸುಮಾರು ಅರವತ್ತರಿಂದ ಎಪ್ಪತ್ತು ಗ್ರಾಮಗಳು ಸೇರ್ತದೆ. ಆ ಒಂದು ಸರ್ವೆ ನಂಬರಲ್ಲಿ ರಿಸರ್ವ್ ಫಾರೆಸ್ಟ್ ಕೂಡ ಇದೆ ಅಂತಲೂ ಕೂಡ ಮಾನ್ಯ ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ಆದರೆ ನನ್ನ ಒಂದು ಬಹುಮುಖ್ಯ ಬೇಡಿಕೆ ಇರ್ತಕ್ಕಂಥದ್ದು, ಸುಮಾರು ಐವತ್ತು ಅರುವತ್ತು ವರ್ಷದಿಂದ ರೈತರು ಜಮೀನನ್ನು ಮಾಡ್ಕೊಂಡು ಬರ್ತಿದ್ರು. ಹಿಂದೆ ಮಹಾರಾಜರ ಕಾಲದಿಂದನೂ ಕೂಡ ನಮ್ಮ ತಾಲೂಕಿನಲ್ಲಿ ಉಳ್ಕೊಂಡು ಬರ್ತಿದ್ರು. ಇತ್ತೀಚೆಗೆ ತಮ್ಮ ಒಂದು ಉತ್ತರದಲ್ಲಿ ಎಚ್ ಡಿ ಕೋಟೆ ತಾಲೂಕು ಕೋವಳ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತ್ಮೂರಲ್ಲಿ ಒಂಬೈನೂರ ಅರವತ್ತೊಂಬತ್ತು ಎಕರೆ ಪೈಕಿ ಇನ್ನೂರ ಇಪ್ಪತ್ತೆಂಟು ಎಕರೆ ಸರ್ವೆ ನಂಬರ್ ನಲವತ್ನಾಲ್ಕರಲ್ಲಿ ಆರ್ ಟಿ ಸಿ ಆಕಾರ ಬಂದು ಮತ್ತು ಐನೂರ ಹದಿನೆಂಟು ಹದಿನೈದು ಎಕರೆಯಲ್ಲಿ ಅರಣ್ಯ ಇಲಾಖೆಯಿಂದ ಎಂಟುನೂರ ಐವತ್ತೊಂದು ಎಕರೆ ಜಮೀನನ್ನು ಚಿಕ್ಕನಾಯಕನಹಳ್ಳಿ ಸರ್ವೆ ನಂಬರ್ ಬ್ಲಾಕ್ ಎರಡರಲ್ಲಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಧಿಸೂಚನೆ ನಾ ಸರ್ವೆ ನಂಬರ್ ನಲವತ್ತೆಂಟು ನೂರ ಇಪ್ಪತ್ತೈದು ಎಕರೆ ಮತ್ತು ಎಂಟುನೂರ ಎಂಬತ್ತೇಳು ಎಕರೆ ಪ್ರದೇಶ ಅರಣ್ಯ ಇಲಾಖೆಯಿಂದ ಸೇರಿದ್ದು ಈ ದಾಖಲೆಯನ್ನು ನೀಡಿರ್ತಾರೆ. ಆದರೆ ವಾಸ್ತುಸ್ಥಿತಿ ಬಹುತೇಕವಾಗಿ ಅಷ್ಟು ಜಮೀನು ಅರಣ್ಯ ಇಲಾಖೆ ಪ್ರದೇಶಕ್ಕೆ ಬರೆದಿಲ್ಲ ಸನ್ಮಾನ್ಯ ಅಧ್ಯಕ್ಷರೇ. ಆದ್ದರಿಂದ ನನ್ನ ಒಂದು ಮನವಿ ಇಷ್ಟೇನೆ, ತಾವು ಏನು ಫೋರ್ ಒನ್ ನೋಟಿಫಿಕೇಶನ್ ಮಾಡ್ತೀರಿ ಆ ಒಂದು ಸಂದರ್ಭದಲ್ಲಿ ಅದು ನಾನು ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿದ್ದೀನಿ, ನನ್ನ ಗಮನಕ್ಕೂ ಕೂಡ ಬರಲ್ಲ, ಅಲ್ಲಿರ್ತಕ್ಕಂಥ ರೈತರ ಗಮನಕ್ಕೂ ಕೂಡ ಬರಲ್ಲ. ಏಕಾಏಕಿ ಅವ್ರು ಬಂದು ಅರಣ್ಯ ಇಲಾಖೆಯವರು ಇದು ನಮಗೆ ಸೇರ್ತಕ್ಕಂಥ ಜಮೀನು ಅಂತಲೂ ಕೂಡ ಹೇಳ್ತಾರೆ. ಅಲ್ಲಿರ್ತಕ್ಕಂಥ ತಹಸೀಲ್ದಾರ್ಗಾಗ್ಲಿ ಜಿಲ್ಲಾಧಿಕಾರಿಗಳಿಗಾಗ್ಲಿ ಇದ್ರ ಬಗ್ಗೆ ಗಮನಕ್ಕೂ ಕೂಡ ತರಲ್ಲ. ಆದ್ರಿಂದ ಇದನ್ನ ನಾವು ಬಹಳಷ್ಟು ಸಂಕಷ್ಟಗಳನ್ನ ನಾವು ಎದುರಿಸ್ತಿದ್ದೀವಿ. ಆದರೆ ಮಾನ್ಯ ಅರಣ್ಯ ಸಚಿವರು ಹಲವಾರು ಬಾರಿ ನಮ್ಮ ತಾಲೂಕಿಗೆ ಬಂದು ಭೇಟಿಯನ್ನ ಮಾಡಿದ್ದಾರೆ. ಇದ್ರ ಬಗ್ಗೆ ಎರಡು ಮೂರು ಮೀಟಿಂಗು ಕೂಡ ನಮ್ಮ ಸಚಿವರು ಮಾಡಿದ್ದಾರೆ. ಆದರೆ ಉನ್ನತ ಮಟ್ಟದಲ್ಲಿ ಇದನ್ನ ಮೀಟಿಂಗ್ ಆಗಬೇಕು ಅಂತಲೂ ಕೂಡ ಸಚಿವರು ನನಗೆ ಹೇಳಿದ್ದಾರೆ. ಅದರಿಂದ ನನ್ನ ಒಂದು ಉದ್ದೇಶ ಇದು ಮತ್ತೊಮ್ಮೆ ಎಲ್ಲ ಜಮೀನುಗಳು ಕೂಡ ರೀಸರ್ವೆ ಆಗಬೇಕು.
ರೆವಿನ್ಯೂ ಇಲಾಖೆ ಮತ್ತು ಅರಣ್ಯ ಇಲಾಖೆಯವರು ಇದನ್ನ ಹೈಪರ್ ಕಮಿಟಿಲಿ ಮಾ ಮೀಟಿಂಗ್ನ ಮಾಡಿ ಯಾವ್ದ್ಯಾವ್ದು ರಿಸರ್ವ್ ಫಾರೆಸ್ಟ್ಗೆ ಬರ್ತದೆ, ಯಾವ್ದ್ಯಾವ್ದು ರೈತರುಗಳು ಉಳ್ತಾ ಇದ್ದಾರೆ, ಆ ಜಮೀನನ್ನ ಬಿಟ್ಕೊಡ್ಬೇಕು ಅಂತಲೂ ಕೂಡ ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡ್ತೀರಿ. ಜೊತೆಗೆ ಎಷ್ಟೋ ಗ್ರಾಮಗಳನ್ನ, ಊರಲ್ಲಿ ಇರ್ತಕ್ಕಂಥ ಗ್ರಾಮಗಳನ್ನ ಸ್ಮಶಾನ ಮನೆಗಳಿಗೂ ಕೂಡ ನಾವು ಹಕ್ಕುಪತ್ರಗಳನ್ನ ಕೊಟ್ಟಿದ್ದೀವಿ. ಸ್ಮಶಾನನೂ ಕೂಡ ಇದೆ, ದೇವಾಲಯನೂ ಕೂಡ ಇದೆ. ಆ ದೇವಾಲಯನೂ ಕೂಡ ನಾವು ರಿಸರ್ವ್ ಫಾರೆಸ್ಟ್ನ ಮಾಡ್ತೀವಿ ಅಂತಲೂ ಕೂಡ ಈ ಹಿಂದೆನೂ ಕೂಡ ಪ್ರಸ್ತಾವನೆ ಕೂಡ ಹೋಗಿದೆ ಸನ್ಮಾನ್ಯ ಅಧ್ಯಕ್ಷರೇ. ಅದರಿಂದ ಅದನ್ನೆಲ್ಲಾನು ಕೂಡ ಕೈ ಬಿಡಬೇಕು ಅಂತಲೂ ಕೂಡ ಮಾನ್ಯ ಸಚಿವರಿಗೆ ಮನವಿ ಮಾಡ್ತೀನಿ. ಉದಾಹರಣೆಗೆ ಚಾಮುಂಡಿ ಬೆಟ್ಟನೂ ಕೂಡ ದೇವಾಲಯ ಕೂಡ ಇದೆ, ಅದನ್ನು ಕೂಡ ಡೀಮ್ಡ್ ಫಾರೆಸ್ಟ್ ಇಲ್ಲ ರಿಸರ್ವ್ ಫಾರೆಸ್ಟ್ ಅಂತ ಅದಕ್ಕೆ ನನಗೆ ಮಾಹಿತಿ ಇಲ್ಲ. ಅದೇ ರೀತಿ ನಮ್ಮ ತಾಲೂಕಲ್ಲೂ ಕೂಡ ಚಿಕ್ಕದೇವನ ಬೆಟ್ಟ ಅಂತ ಇದೆ, ಅದನ್ನು ಕೂಡ ಇವತ್ತಿಗೆ ಅದನ್ನ ರಿಸರ್ವ್ ಫಾರೆಸ್ಟ್ ಮಾಡೋಕ್ಕೆ ಹೊರಟಿದ್ದಾರೆ.
ಓಕೆ,
ಅದನ್ನು ಕೂಡ ಪ್ರಕರಣನ ಕೈ ಬಿಡಬೇಕು ಅಂತಲೂ ಕೂಡ ಮನವಿ ಮಾಡ್ತೀನಿ. ಆ ಬೆಟ್ಟಕ್ಕೆ ಸಾವಿರಾರು ಜನ ಭಕ್ತರು ಕೂಡ ಹೋಗ್ತಾರೆ. ಅಲ್ಲಿ ನಾವು ಬಹಳಷ್ಟು ಡೆವಲಪ್ಮೆಂಟ್ ಕೂಡ ನಾವು ಮಾಡಿದ್ದೀವಿ. ಅದರಿಂದ ಇದನ್ನೆಲ್ಲಾನು ಕೂಡ ಪರಿಗಣಿಸಬೇಕು ಅಂತ ಮಾನ್ಯ ಸಚಿವರಿಗೆ ನಾನು ಮತ್ತೊಮ್ಮೆ ಮನವಿ ಮಾಡ್ತೀನಿ ಅಧ್ಯಕ್ಷರೇ.
ಮಾನ್ಯ ಸಚಿವರು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಶಾಸಕರ ಕ್ಷೇತ್ರದಲ್ಲಿ ಬಹಳ ಮಾನವ ಪ್ರಾಣಿ ಸಂಘರ್ಷ ಜಾಸ್ತಿ ಇದೆ, ಅರಣ್ಯ ಕ್ಷೇತ್ರನೂ ಜಾಸ್ತಿ ಇದೆ, ಪ್ರಾಣಿಗಳ ಸಂಖ್ಯೆನೂ ಜಾಸ್ತಿ ಇದೆ. ಅವ್ರು ಈಗಾಗಲೇ ಹೇಳಿದ ಹಾಗೆ ಅವ್ರ ಕ್ಷೇತ್ರದಲ್ಲಿ ಸುಮಾರು ಎಂಟು ಪ್ರಕರಣಗಳಾಗಿದ್ದಾವೆ. ಪ್ರಕರಣಗಳಾಗಿದ್ದಂಥ ಸಂದರ್ಭದಲ್ಲಿ ಜನ ಆಕ್ರೋಶದಲ್ಲಿದ್ದಂಥ ಪರಿಸ್ಥಿತಿಯಲ್ಲಿ ಮಾನ್ಯ ಶಾಸಕರದನ್ನು ಬಹಳ ಉತ್ತಮ ರೀತಿಯಲ್ಲಿ ನಿಭಾಯಿಸಿ ಅರಣ್ಯ ಇಲಾಖೆಗೆ ಸಂಪೂರ್ಣವಾದಂಥ ಸಹಕಾರವನ್ನು ಮಾಡಿದ್ದಾರೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.